ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Brahmagantu ಧಾರಾವಾಹಿಯಲ್ಲಿ ಸೌಂದರ್ಯ ಪಾತ್ರಕ್ಕೆ ಬಣ್ಣ ಹಚ್ಚಿದ ನಟಿ ಅಂತಾನೆ ಹೇಳ್ಬೋದು ಇವರನ್ನ. ಕುಟುಂಬವನ್ನ ತುಂಬಾನೇ ಪ್ರೀತಿಸ್ತಾರೆ ಕನ್ನಡದ ನಟಿ ಪ್ರೀತಿ ಶ್ರೀನಿವಾಸ್. ಪ್ರೀತಿ ಶ್ರೀನಿವಾಸ್ ಮಗನ ಉಪನಯನ ಮಾಡಿದ್ದಾರೆ. ಇನ್ನು ಬ್ರಹ್ಮಗಂಟು ಧಾರಾವಾಹಿಯಲ್ಲಿ ಸೌಂದರ್ಯನ ಕಂಡ್ರೆ ವೀಕ್ಷಕರು ಅದೆಷ್ಟು ಶಾಪ ಹಾಕ್ತಾರೋ ಗೊತ್ತಿಲ್ಲ. ಇನ್ನು ಗಂಡ ಬೇಡ, ಮಗು ಅಂತೂ ಮೊದಲೇ ಬೇಡ, ಸೌಂದರ್ಯಗೆ ತನ್ನ ಅಂದ ಚಂದ, ಆಸ್ತಿ ಅಂತಸ್ತೇ ಮುಖ್ಯ. ಇನ್ನು ಸೀರಿಯಲ್ನಲ್ಲಿ ಹೈಫೈ ಲೈಫ್ಗೋಸ್ಕರ ಏನು ಬೇಕಾದರೂ ಮಾಡೋಕೆ ರೆಡಿ ಇರೋ ಪಾತ್ರ ಸೌಂದರ್ಯದು. ಇದಿಷ್ಟು ತೆರೆ ಮೇಲಿನ ಸ್ಟೋರಿ ಆದರೆ ಸೌಂದರ್ಯ ಪಾತ್ರಕ್ಕೆ ಬಣ್ಣ ಹಚ್ಚಿರೋ ನಟಿಯ ಹೆಸರು ಪ್ರೀತಿ ಶ್ರೀನಿವಾಸ್. ಅಂದಗಾತಿ ಅನ್ನೋದು ಬಿಟ್ಟರೆ ಪಾತ್ರಕ್ಕೂ ಇವರ ರಿಯಲ್ ಲೈಫ್ಗೂ ಸಂಬಂಧನೇ ಇಲ್ಲ. ಇನ್ನು ಪಾತ್ರಕ್ಕೂ ನಿಜ ಜೀವನಕ್ಕೂ ತದ್ವಿರುದ್ಧ ಅಂತಾನೆ ಹೇಳ್ಬೋದು ಇವರನ್ನ. ಇನ್ನು ಪ್ರೀತಿ ಶ್ರೀನಿವಾಸ್ ಅವರು ಸಿಕ್ಕಾಪಟ್ಟೆ ಸಾಫ್ಟ್ ವ್ಯಕ್ತಿತ್ವದವರು, ಕುಟುಂಬವನ್ನ ತುಂಬಾನೇ ಪ್ರೀತಿಸ್ತಾರೆ. ಹೀಗಾಗಿನೇ ಸಂಬಂಧಿಕರ ಹುಡುಗನನ್ನೇ ಅರೇಂಜ್ ಮ್ಯಾರೇಜ್ ಆಗಿದ್ದಾರೆ. ಇವರ ಪತಿ ಕೂಡ ಡಾಕ್ಟರ್ ಆಗಿದ್ದಾರೆ. ಇನ್ನು ಪ್ರೀತಿಯವರ ಫ್ಯಾಮಿಲಿ ಬಗ್ಗೆ ಹೇಳೋಕೆ ಕಾರಣ ಮಗನ ಉಪನಯನದ ಕಾರ್ಯಕ್ರಮ. ಹೌದು, ಮಗನಿಗೆ ಬ್ರಹ್ಮೋಪದೇಶ ಕಾರ್ಯಕ್ರಮ ಮಾಡಿದ್ದಾರೆ ದಂಪತಿಗಳು. ಬೆಂಗಳೂರಿನ ಕಲ್ಯಾಣ ಮಂಟಪದರಲ್ಲಿ ಗ್ರ್ಯಾಂಡ್ ಆಗಿ ಕಾರ್ಯಕ್ರಮ ಜರುಗಿದೆ. ಹೌದು, ಪ್ರೀತಿ ಶ್ರೀನಿವಾಸ್ ಅವರು ಮಗನಿಗೆ ಶಾಸ್ತ್ರೋಕ್ತವಾಗಿ ಉಪನಯನ ಮಾಡಿದ್ದಾರೆ. ಹಿರಿಯರು, ಆತ್ಮೀಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಗನಿಗೆ ಆಶೀರ್ವದಿಸಿರೋ ಖುಷಿಯನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ ನಟಿ ಪ್ರೀತಿ ಶ್ರೀನಿವಾಸ್. ಇನ್ನು ನಟಿ ಎಲ್ಲಿ ಜಾರಿತೋ ಮನವೋ, ಸಂಬಂಧ, ಬಂಗಾರ, ಮಾಂಗಲ್ಯ, ಸಂಗೀತ ಸರಸ್ವತಿ, ಜೀವನ ಚೈತ್ರ, ವರಲಕ್ಷ್ಮಿ ಸ್ಟೋರ್ ಧಾರಾವಾಹಿಯಲ್ಲಿ ಬಣ್ಣ ಹಚ್ಚಿ ತಮ್ಮ ಅದ್ಭುತ ಅಭಿನಯದ ಮೂಲಕ ಅಭಿಮಾನಿಗಳನ್ನು ಸಂಪಾದಿಸಿಕೊಂಡಿದ್ದಾರೆ. ಇನ್ನು ಇದೀಗ ಜೀ ಕನ್ನಡ ವಾಹಿನಿ ಪ್ರಸಾರವಾಗ್ತಿರುವಂತಹ ಬ್ರಹ್ಮಗಂಟು ಧಾರಾವಾಹಿಯಲ್ಲಿ ಖಳನಾಯಕಿಯ ಪಾತ್ರ ಸೌಂದರ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ ಪ್ರೀತಿ ಶ್ರೀನಿವಾಸ್. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಸೌಂದರ್ಯ ಅವರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.